ಮರಳಿ ಕಾಂಗ್ರೆಸ್ ಅನ್ನ ಸೇರಿದ್ದಾರೆ ತೇಜಸ್ವಿನಿ ಗೌಡ. ಮರಳಿ ಕಾಂಗ್ರೆಸ್ ಗೂಡು ಸೇರಿದ ತೇಜಸ್ವಿನಿ ಗೌಡ. ಬಿಜೆಪಿಯಿಂದ ಟಿಕೆಟ್ ಸಿಗದೆ ಕಾಂಗ್ರೆಸ್ ಅನ್ನ ಸೇರಿದ್ದಾರೆ ತೇಜಸ್ವಿನಿ ಗೌಡ ಅವರು. ಮೈಸೂರು ಕೊಡಗು ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ರು ತೇಜಸ್ವಿನಿ ಗೌಡ. ಆದರೆ ಈ ಬಾರಿ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಈ ಕಾರಣದಿಂದಾಗಿ ಬಿಜೆಪಿಯನ್ನ ತೊರೆದಂತ ಅವರು ಮರಳಿ ಕಾಂಗ್ರೆಸ್ ಅನ್ನ ಸೇರಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಅಭ್ಯರ್ಥಿಗೆ ಸಂಕಷ್ಟ ಎದುರಾಗಿರುವಂಥದ್ದು. ಅಭ್ಯರ್ಥಿ ಮನ್ಸೂರ್ ಪರ ಕಾಂಗ್ರೆಸ್ ಶಾಸಕರೇ ನಿರಾಸಕ್ತಿಯನ್ನ ವಹಿಸ್ತಾ ಇದ್ದಾರೆ. ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಅಭ್ಯರ್ಥಿಗೆ ಸಂಕಷ್ಟ ಎದುರಾಗಿರುವಂಥದ್ದು. ಅವರ ಪರ ಕಾಂಗ್ರೆಸ್ ಶಾಸಕರೇ ನಿರಾಸಕ್ತಿಯನ್ನ ವಹಿಸ್ತಾ ಇರುವಂತದ್ದು. ಈ ವ್ಯಾಪ್ತಿಯ ಶಾಸಕರು ಸಚಿವರಿಗೆ ನಿರಾಸಕ್ತಿಯಂತೆ. ಸಚಿವ ಕೆಜೆ ಜಾರ್ಜ್ ಕಾಲ್ ಪಿಕ್ ಮಾಡ್ತಿಲ್ವಂತೆ. ಜಮೀರ್ ಹ್ಯಾರಿಸ್ ಕಾಟಾಚಾರಕ್ಕೆ ಬಂದು ಹೋಗ್ತಾರಂತೆ. ಸಚಿವರು ಶಾಸಕರ ಬಗ್ಗೆ ಡಿಕೆಶಿಗೆ ಮನ್ಸೂರ್ ದೂರನ್ನ ಕೊಟ್ಟಿದ್ದಾರೆ. ಕೈ ಶಾಸಕರು ಸಚಿವರಿಗೆ ಕರೆ ಮಾಡಿ ಡಿಕೆಶ್ ಗರಂ ಆಗಿರುವಂತದ್ದು. ಕ್ಷೇತ್ರದಲ್ಲಿ ಮನ್ಸೂರ್ ಪರ ಪ್ರಚಾರವನ್ನ ಮಾಡಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಅಭ್ಯರ್ಥಿಯಾಗಿರ್ತಕ್ಕಂಥ ಮನ್ಸೂರ್ ಅಲಿ ಖಾನ್ ಅವರ ಪರ ಪ್ರಚಾರಕ್ಕೆ ಬರ್ತಿಲ್ವಂತೆ ಕಾಂಗ್ರೆಸ್ನ ಹಿರಿಯ ನಾಯಕರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರ್ತಕ್ಕಂಥ ಚಿದಾನಂದ್ ಪಟೇಲ್. ಈ ಒಂದು ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಬಗ್ಗೆ ಕಾಂಗ್ರೆಸ್ಸಿಗರಿಗೆ ಆಸಕ್ತಿ ಇಲ್ಲವಾ ಅಂತ ಪ್ರಶ್ನೆ ಮೂಡುತ್ತೆ ಪಟೇಲ್ರೆ.
ರಾಘವೇಂದ್ರ ಗುಡಿ, ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ಎಲ್ಲ ಒಂದ್ ಕಡೆ ಒಳ ಒಪ್ಪಂದ ಆಗಿದೆ ಅಂತ ಹೇಳಿ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಾಗಿದ್ದಂತ ಸರ್ವಜ್ಞ ನಗರದ ಶಾಸಕರು ಮತ್ತು ಸಚಿವರಾಗಿರ್ತಕ್ಕಂಥ ಕೆಜೆ ಜಾರ್ಜ್ ಅವರು ದೂರವಾಣಿಗೂ ಕೂಡ ಸ್ಪಂದಿಸ್ತಿಲ್ಲ, ಅವರು ಕ್ಷೇತ್ರಕ್ಕೂ ಬಂದಿಲ್ಲ ಮತ್ತು ಈ ಸಂಬಂಧಪಟ್ಟ ರೂಪುರೇಷೆ ಪ್ಲಾನ್ ಅನ್ನು ಕೂಡ ಮಾಡಿಲ್ಲ ಅಂತ ಹೇಳಿ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ರವರ ಅಳಲು ಈ ಸಂಬಂಧಪಟ್ಟಕ್ಕೆ ಡಿ.ಕೆ. ಶಿವಕುಮಾರ್ ಕೂಡ ಮನವಿಯನ್ನು ಕೂಡ ಮಾಡಿರುವಂತದ್ದು. ಕೆಜೆ ಜಾರ್ಜ್ ಅವರು ಚಿಕ್ಕಮಗಳೂರಿನಲ್ಲಿದ್ದು ಚಿಕ್ಕಮಗಳೂರು ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರೆ ಅವರು ಸ್ಥಳೀಯ ಕ್ಷೇತ್ರ ಇದ್ರು ಕೂಡ ಯಾವುದೇ ಪ್ಲಾನ್ ಅನ್ನ ಮಾಡ್ತಿಲ್ಲ ಅನ್ನೋದು ಅವರ ಅಳಲು. ಮತ್ತೊಂದು ಕಡೆ ಎನ್.ಎ. ಹ್ಯಾರಿಸ್ ಕೂಡ ಎಲ್ಲ ಒಂದ್ ಕಡೆ ಅವರ ಪುತ್ರನಿಗೆ ಟಿಕೆಟ್ಗೆ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಕೊನೆಗಳಿಗೆ ಅವರ ಪುತ್ರ ನಲ್ಪಾಡ್ಗೆ ಟಿಕೆಟ್ ಕೊಡ್ಲಿಲ್ಲ. ಆದ್ರೆ ಮನ್ಸೂರ್ಗೆ ಟಿಕೆಟ್ ಬಳಿಕ ಕೂಡ ಅವರು ಕೂಡ ಕೈಗೆ ಸಿಕ್ತಿಲ್ಲ ಅಂತೇಳಿ ಆರೋಪ. ಇನ್ನು ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರ ಚಾಮರಾಜಪೇಟೆ ಕ್ಷೇತ್ರದವರಾಗಿದ್ದು ಕೂಡ ಇಲ್ಲಿ ಸ್ಥಳೀಯ ಮುಸ್ಲಿಮರೊಂದಿಗೆ ತಮ್ಮದೇ ಆದ ಒಡನಾಟಿದೆ. ಜಮೀರ್ ಅಹಮದ್ ಅವರು ಕೂಡ ಕಾಟಾಚಾರಕ್ಕೆ ಹಾಗೆ ಬಂದು ಹೀಗೆ ಹೋಗ್ತಾರೆ ಅನ್ನೋದು ಇವರ ಅಳಲು. ಒಟ್ಟಾರೆ ಅವರ ಪರೋಕ್ಷ ಆರೋಪ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಒಳ ಒಪ್ಪಂದ ಆರೋಪ ಆಗಿರ್ತಕ್ಕಂಥದ್ದು. ಈ ರೀತಿ ಮಾಡಿದ್ರೆ ಇದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ PC Mohan ಅವರಿಗೆ ಪರೋಕ್ಷವಾಗಿ ಅನುಕೂಲ ಆಗುತ್ತೆ ಎಂಬ ಆರೋಪ.
ಓಕೆ
ಹಾಗಾಗಿ ತಮ್ಮ ಅಳಲನ್ನು ಡಿ.ಕೆ. ಶಿವಕುಮಾರ್ಗೆ ಹೇಳ್ಕೊಂಡಿರುವಂತದ್ದು. ಡಿ.ಕೆ. ಶಿವಕುಮಾರ್ ಕೂಡ ಎಲ್ಲಾ ನಾಯಕರುಗಳನ್ನ ನಾನು ಖುದ್ದು ಸೂಚನೆ ಮಾಡಿದ್ರೆ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಇಲ್ಲಿ ಯಾರು ಕೂಡ ತಪ್ಪಿಸಿಕೊಳ್ಳುವ ಹಾಗೆ ಇಲ್ಲ ಅಂತ ಹೇಳಿ ಅವರಿಗೆ ಭರವಸೆಯನ್ನು ತುಂಬಿರುವಂತದ್ದು. ಒಟ್ಟಾರೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕರೇ ಕೈ ಕೊಡ್ತಿರುವುದು ಮನ್ಸೂರ್ ಅಲಿ ಖಾನ್ಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂತದ್ದು ಗುಡಿ.
ಓಕೆ, ಧನ್ಯವಾದಗಳು ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.